ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಭಿವೃದ್ಧಿ ಕಡೆ ಗಮನಹರಿಸಲು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶಾಸಕ ಎಮ್.ವೈ.ಪಾಟೀಲ್. ಅಫಜಲಪುರ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಶಾಸಕ ಎಮ್.ವೈ.ಪಾಟೀಲರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ಸಭೆಯಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶಾಸಕರು, ಕಳೆದ ವರ್ಷದ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಕಾರ್ಯವೈಖರಿಗೂ ಈಗಿರುವ ಆಡಳಿತ ವೈಖರಿಗೂ ಬಹಳ ವ್ಯತ್ಯಾಸ ಕಂಡು ಬರ್ತಾ ಇದೆ. ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದರೆ ಈ ವರ್ಷ ಆರನೇ ಸ್ಥಾನಕ್ಕೆ ಕುಸಿದಿದೆ. ಅದಲ್ಲದೆ ಇನ್ನುಳಿದ ಇಲಾಖೆಗಳಲ್ಲಿ ಅಲ್ಪಾವಧಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದರೆ ಅಧಿಕಾರಿಗಳ ನಿರ್ವಹಿಸುವ ವಿಳಂಬ ನೀತಿ ಮತ್ತು ಕಳಪೆ ಕಾಮಗಾರಿಗಳ ಹಾವಳಿ. ಕಳೆದ ವರ್ಷ ಮಳೆಗಾಲದ ಅಭಾವದಿಂದ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿವೆ. ಆದರೆ ಈ ವರ್ಷ ಆರಂಭದಲ್ಲೇ ಉತ್ತಮ ಮಳೆಗಾಲ ಪ್ರಾರಂಭವಾಗಿದೆ. ಕೃಷಿ ಚಟುವಟಿಕೆಗಳು ಸೇರಿದಂತೆ ಎಲ್ಲ ರೀತಿಯ ಕೆಲಸಗಳು ಚುರುಕುಗೊಂಡಿವೆ. ಅಧಿಕಾರಿಗಳು ಸಾರ್ವಜನಿಕರ ತೊಂದರೆಗಳಿಗೆ ಸ್ಪಂದಿಸಿ ಯಾವುದೇ ಅಡೆತಡೆ ಆಗದಂತೆ ನಿಗಾ ವಹಿಸಿ ಎಂದರು. ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿದೆ. ಅದಲ್ಲದೆ ತಾಲೂಕಿನ ಮೂವತ್ತೊಂದು ಹಳ್ಳಿಗಳಲ್ಲಿನ ಕುಡಿಯುವ ನೀರು ಪರೀಕ್ಷೆ ಮಾಡಿದಾಗ ಕುಡಿಯಲು ಯೋಗ್ಯವಲ್ಲದ ನೀರಿದೆ. ಇದಕ್ಕೆ ಸೂಕ್ತ ಮುಂಜಾಗ್ರತಾ ಕ್ರಮ ಕೈಗೊಳ್ಳಿ ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ನಂತರ ಎಲ್ಲ ಇಲಾಖೆಯ ಅಧಿಕಾರಿಗಳ ಇಲಾಖಾವಾರು ಪ್ರಗತಿಯ ಬಗ್ಗೆ ಮಾಹಿತಿ ಪಡೆದು ಮುಂದಿನ ಕಾರ್ಯಗಳಿಗೆ ಯೋಜನೆ ರೂಪಿಸಲು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಜುಕುಮಾರ್ ದಾಸರ್, ಕಾರ್ಯನಿರ್ವಾಹಕ ಅಧಿಕಾರಿ ವೀರಣ್ಣ ಕೌಲಗಿ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್, suddi nine TV, Afzalpur.
ಆ ಸ್ಕೂಲಿನ ಸಮಸ್ಯೆ ಪೇರೆಂಟ್ಸು ಅವರು ದಾಖಲಾತಿ ತಿದ್ದುಪಡಿಗೋಸ್ಕರ ಬರ್ತಾ ಇದ್ದಾರೆ ಸರ್. ಬಹಳಷ್ಟು ಸ್ಟೂಡೆಂಟ್ಸು ಅಡ್ಮಿಷನ್ ರಿಜಿಸ್ಟರ್ನಲ್ಲಿ ಮಿಸ್ಟೇಕ್ ಆಗಿದೆ, ಅದು ಮತ್ತೆ ಇದು ಅದು ಹಾಗಾಗಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಸರ್. ಅಲ್ಲಿ ಇಬ್ಬರು ಎಚ್ ಎಮ್ಸ್ಗೂ ಇದು ಮಾಡಿದ್ದಾರೆ ಸರ್. ಅಲ್ಲಿ ತೊಂದರೆ ಆಗಿದ್ದಕ್ಕೆ ಅವ್ರಿಗೆ.
ಆ ಥರ ಆಗ್ಬಾರ್ದು. ತಾವು ಇಲ್ಲಿ ಆ, ಇದು ತೋರಿಸ್ತಾ ಇದ್ವಿ, thirty one thousand one forty six students ಇದ್ದಾರೆ ಅಂತ ತೋರಿಸ್ತಾ ಇದ್ವಿ.
ಹಾಂ ಸರ್.
ಬಟ್ ಇಲ್ಲಿ ಯೂನಿಫಾರ್ಮ್ ಕೊಟ್ಟಿರೋದು, ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಷನ್ ಮಾಡಿರೋದು thirty one thousand seven thirty six.
ಹಾಂ ಸರ್.
ಅಂದ್ರೆ ಸ್ಕೂಲ್ ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ ಅದಕ್ಕಿಂತ ಆರ್ನೂರು ಯೂನಿಫಾರ್ಮ್ ಹೆಚ್ಚಿಗೆ ಡಿಸ್ಟ್ರಿಬ್ಯೂಟ್ ಇದೆ ಇದಾವ ತಮ್ಮ ಹತ್ರ.
ಹಾಂ ಸರ್. ಸರ್, ಈಗ ಅಡ್ಮಿಷನ್ಸ್ ಆಗ್ತಾ ಇದೆ ಸರ್. ಈಗ ಅದ್ರಾಗೆ E C C bilingual N S Q F students ಎಲ್ಲ ಬರ್ತಾ ಇದೆ ಸರ್. ಇದು ಎಸ್ ಎ ಟಿ ಎಸ್ ಮಾಹಿತಿ ತೆಗೆದುಕೊಂಡು ಅಪ್ಡೇಟ್ ಮಾಡಿ ಕೊಡಬೇಕಾಗುತ್ತೆ ಸರ್.
ಹೆಚ್ಚಿಗೆ ಇರೋದ್ರಿಂದ ಆ ಥರ ಸಾಹೇಬ್ರು ಏನು ಹೇಳಿದ್ರಲ್ಲ, ಯೂನಿಫಾರ್ಮ್ ಇಲ್ಲ, ಸಾಕ್ಸ್ ಇಲ್ಲ ಅಂತ, ಆ ಥರ ಆಗ್ಬಾರ್ದು.
ಹಾಂ ಸರ್. ಯೂನಿಫಾರ್ಮ್ಸ್ ಬಂದಿದ್ದಾವೆ ಸರ್. ಶೂ ಸಾಕ್ಸ್ಗೆ ಇನ್ನ ಅನುದಾನ ತಮ್ಮ ಡಿ ಡಿ ಪಿ ಆಫೀಸಿಂದ ಬರ್ಬೇಕು ಸರ್. ಬಂತು ಅಂದರೆ ನಾನು
ಆ ವಸ್ ಸಮವಸ್ತ್ರದಲ್ಲೇ ಯೂನಿಫಾರ್ಮ್ ಸಾಕ್ಸ್ ಬರೋದು ನಿಮ್ಮದು.
ಯೂನಿಫಾರ್ಮ್ಸ್ ಬಂದಿದೆ ಸರ್.
ಅಲ್ಲ, ಸಾಕ್ಸ್, ಶೂಸ್.
ಶೂ ಸಾಕ್ಸ್ಗೆ ಅನುದಾನ ಡಿ ಡಿ ಪಿ ಬಂದಿದೆ ಸರ್. ಅವರು ಇನ್ the sense ನಮಗೆ ಹಾಕ್ತಾರೆ ಸರ್. ಈಗ ಒಂದು ವಾರದಲ್ಲಿ ನಮಗೆ ಹಾಕ್ತಾರೆ. ನಾವು ಈ ಎಲ್ಲ ಹೈಸ್ಕೂಲ್.
ಆಯ್ತು ಸರ್, ಆಯಿತು ಸರ್. ಮಕ್ಕಳಿಗೆ ಡಿಸ್ಟ್ರಿಬ್ಯೂಷನ್ ಮಾಡಲ್ಲ ಸರ್. ಹಂಗೇನಾರ ಬಂದು ಅಂದ್ರೆ ನಾವು ಇನ್ಸ್ಟ್ರಕ್ಷನ್ ಮಾಡಿಬಿಡ್ತೀವಿ, ಅದನ್ನ ವಾಪಸ್ ಕೊಡ್ರಿ, ಒಳ್ಳೆ ಬಿಡ್ರಿ ಅಂತ ಹೇಳಿದೀವಿ ಸರ್.
ಯಾರು
ಪ್ರಿನ್ಸಿಪಲೇ ಬೇಡ ಅಂತ ಹೇಳಿದ್ವಿ.
ಯಾರು ಕಾಂಟ್ರಾಕ್ಟರ್ ಇರ್ತಾರ.
ಅವ್ರ ಅವ್ರ ವಿರುದ್ಧ ಏನ್ ಮಾಡ್ತಾರೆ? ಏನಾದರೂ ಆಕ್ಷನ್ ತಗೊಳ್ತೀರಾ?
ಅವರಿಗೆ ಏನೋ ಲೆಟರ್, ಹಾ, ಲೆಟರ್ ಬರೀತೀವಿ ಸರ್. ಅವ್ರದ್ದು ಒಂದ್ ವೇಳೆ ಇದೇ ಮೊಟ್ಟೆಗಳನ್ನ ಇದೇ ರೀತಿ ಸಪ್ಲೈ ಮಾಡ್ತಾ ಇದ್ರೆ ನಿಮ್ಮ ಟೆಂಡರ್ ಅನ್ನ ಇದು ಕಪ್ಪು ಪಟ್ಟಿಗೆ ಇದು ಮಾಡಿರ್ತೀವಿ ಅಂತ ಎರಡ್ ಮೂರ್ ನೆನಪೋಲೆ ಕೊಟ್ಟಿದೀವಿ ಸರ್ ನಾವು ನಮ್ಮ ಆಫೀಸ್ ಕಡೆಯಿಂದ. ಆ, ಇನ್ನು ಇದೆ ಸರ್, ಅದು ಹೇಳ್ತೀನಿ ಸರ್. ಸಪ್ಲೈಯರ್ಸ್ ಸಪ್ಲೈ ಮಾಡ್ತಿದ್ರು, ನಾವು ನೇರವಾಗಿ ನಾವೇ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಸಪ್ಲೈ ಮಾಡ್ತಿದ್ದೆವು. ಬಟ್ ಈಗ ಇತ್ತೀಚೆಗೆ ಡಿಸೆಂಬರ್ ಇಂದ ರಾಜ್ಯ ಮಟ್ಟದಲ್ಲಿಯೇ ಒಂದು ಸಂಜೆ.